S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ವಾರ್ತೆಗಳ
ಮುಗಿದ ಚುನಾವಣಾ ಕಣ, ರಿಲ್ಯಾಕ್ಸ್ ಮೂಡ್ನಲ್ಲಿ ಅಭ್ಯರ್ಥಿಗಳು. ಮತದಾನ ಮಾಡಲು ಹೊರಟ ದಾರಿ ಮಧ್ಯದಲ್ಲಿ ಹೃದಯಾಘಾತ, ಗಾಂಧಿನಗರದ ಆಂಜಿನಪ್ಪ ಸಾವು. ಶಾಸಕರ ಬಲಗೈಗೆ ಮತದಾನದ ಶಾಹಿ, ಚುನಾವಣೆ ನಿಯಮ ಪಾಲನೆ ಉಲ್ಲಂಘನೆ. ಮುಗಿದ ಲೋಕಸಭಾ ಚುನಾವಣೆ, ಸೋಲು ಗೆಲುವಿನ ಲೆಕ್ಕ ಶುರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಕ್ರಿಕೆಟ್ ಟೀಮ್ನಲ್ಲಿ ಮುಸ್ಲಿಮರೇ ಇರುತ್ತಾರೆ, ಮೋದಿ ಹೇಳಿಕೆ ಎಷ್ಟು ಸರಿ? ಬಸವಂತರಾಯಗೌಡ ಕಲ್ಲೂರು.
ವಾರ್ತೆಗಳ ವಿವರ. ಕೊಪ್ಪಳ ಲೋಕಸಭಾ ಚುನಾವಣೆ ಕಣ ಮಂಗಳವಾರ ಮುಗಿಯುತ್ತಿದ್ದಂತೆ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಗಳು ಸೇರಿದಂತೆ ಇನ್ನಿತರ ಪಕ್ಷದ ಪಕ್ಷೇತರ ಅಭ್ಯರ್ಥಿಗಳು ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಕಳೆದ ಒಂದೂವರೆ ತಿಂಗಳಿಂದ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಕ್ಷೇತ್ರಾದ್ಯಂತ ಸುತ್ತಿದ ಎಲ್ಲ ಅಭ್ಯರ್ಥಿಗಳು ವಿಶ್ರಾಂತಿಗೆ ಮೊರೆ ಹೋಗಿದ್ದಾರೆ.
ಉರಿ ಬಿಸಿಲಿನ ನಡುವೆಯೂ ಕೊಪ್ಪಳ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಎಂಬತ್ತೇಳರಷ್ಟು ಮತದಾನವಾಗಿದೆ. ಈಗ ರಾಜಕೀಯ ವಲಯದಲ್ಲಿ ಎಲ್ಲೆಡೆ ಹಲವು ಲೆಕ್ಕಾಚಾರಗಳು ಮುನ್ನೆಲೆಗೆ ಬರುತ್ತಿವೆ. ಕಳೆದ ಬಾರಿಗಿಂತ ಈ ಬಾರಿ ಬಿಸಿಲಿನ ಕಾರಣ ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ಪ್ರಚಾರದ ಭರಾಟೆ ಮಾತ್ರ ಹೆಚ್ಚು ಕಂಡುಬರಲಿಲ್ಲ. ಸುಡು ಬಿಸಿಲಿಗೆ ಅಂಜಿದ ಬಹುತೇಕ ಪಕ್ಷದ ಕಾರ್ಯಕರ್ತರು ಪ್ರಚಾರಕ್ಕಿಳಿದಿದ್ದು ಮಾತ್ರ ಸಂಜೆ ಇಲ್ಲವೇ ಬೆಳಗ್ಗೆ ಮಾತ್ರ. ಬಹುತೇಕ ಬಹಿರಂಗ ಸಮಾವೇಶಗಳು ಕೂಡ ಸಂಜೆ ಐದು ಮತ್ತು ಆರು ಗಂಟೆಯ ನಂತರವೇ ಸಮಾವೇಶಗಳು ನಡೆದಿದ್ದು ಈ ಬಾರಿಯ ವಿಶೇಷ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಧ್ವನಿವರ್ಧಕ, ಬ್ಯಾನರ್, ಬಂಟಿಂಗ್ಸ್ ಹಾಗೂ ಕರಪತ್ರಗಳ ಹಾವಳಿಯೇ ಇತ್ತು. ಆದರೆ ಈ ಬಾರಿ ಅಷ್ಟೊಂದು ಪ್ರಮಾಣದಲ್ಲಿ ಕಾಣಲಿಲ್ಲ ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಕೊಪ್ಪಳ ಲೋಕಸಭಾ ಕ್ಷೇತ್ರದ SINDHANUR ತಾಲೂಕಿನ ಗಾಂಧಿನಗರದ ಅಂಜಿನಪ್ಪ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಕುಟುಂಬದವರೊಂದಿಗೆ ಟಮ್ ಟಮ್ ವಾಹನದಲ್ಲಿ ಮತದಾನ ಮಾಡಲು ತೆರಳುವಾಗ ದಾರಿ ಮಧ್ಯದಲ್ಲಿ ಹೃದಯಾಘಾತವಾಗಿ ಮೃತಪಟ್ಟಿದ್ದಾರೆಂದು ಕುಟುಂಬಸ್ಥರು ತಿಳಿಸಿದ್ದಾರೆ.
ಆಂಜಿನಪ್ಪಿಗೆ ಆರಾಮಿಲ್ಲದ ಕಾರಣ ಟಂಟಂ ವಾಹನದಲ್ಲಿ ಮತದಾನ ಮಾಡಲು ಕುಟುಂಬಸ್ಥರು ಕರೆದುಕೊಂಡು ಹೋಗುವಾಗ ಉರಿ ಬಿಸಿಲಿನ ತಾಪಕ್ಕೆ ಮೈಯೆಲ್ಲ ಬೆವರು ಬಂದು ಉಸಿರು ಕಟ್ಟಿದಂತಾಗಿದೆ. ತಕ್ಷಣವೇ ಗಾಂಧಿನಗರದ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬರುವುದರೊಳಗೆ ದಾರಿ ಮಧ್ಯದಲ್ಲೇ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾನೆ ಎಂಬ ವಿಷಯ ವೈದ್ಯರು ತಿಳಿಸಿದರು. ಇವರಿಗೆ ಧರ್ಮಪತ್ನಿ, ಮೂವರು ಪುತ್ರಿಯರು, ಒಬ್ಬ ಪುತ್ರ ಮತ್ತು ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ.
ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡುವ ಮುಂಚೆ ಎಡಗೈ ತೋರು ಬೆರಳಿಗೆ ಶಾಹಿ ಹಚ್ಚಬೇಕೆಂದು ಚುನಾವಣಾ ಆಯೋಗ ಆದೇಶದಂತೆ ಜಿಲ್ಲಾ ಚುನಾವಣೆ ಅಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದರು.
ಸಿಂಧನೂರು ಶಾಸಕ ಹಂಪನಗೌಡ ಬಾದರ್ಲಿಯವರು ನಗರದ ಕೋಟೆಯ ಶಾಲೆಯ ವಾರ್ಡ್ ಸಂಖ್ಯೆ ಇಪ್ಪತ್ತ ನಾಲ್ಕರಲ್ಲಿ ನಿನ್ನೆ ಮತಗಟ್ಟೆ ನೂರ ಇಪ್ಪತ್ತೆಂಟರಲ್ಲಿ ಮತದಾನ ಮಾಡಿದ್ದಾರೆ. ಎಡಗೈ ತೋರು ಬೆರಳಿಗೆ ಶಾಹಿ ಹಚ್ಚಬೇಕೆಂಬ ಆದೇಶ ಇದ್ದರೂ ಸಹ ಬಲಗೈ ತೋರು ಬೆರಳಿಗೆ ಶಾಹಿ ಹಚ್ಚಿದ್ದಾರೆ. ಈಗಾಗಲೇ ಐದು ಬಾರಿ ಗೆದ್ದ ಶಾಸಕರು ಹಾಗೂ ಎಷ್ಟೋ ಚುನಾವಣೆಯಲ್ಲಿ ಮತದಾನ ಮಾಡಿದವರು. ಚುನಾವಣೆ ಸಿಬ್ಬಂದಿಗಳು ಮಾಡಿದ ಎಡವಟ್ಟಿನಿಂದ ಒಟ್ಟಿನಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ನಿಯಮ ಪಾಲನೆ ಉಲ್ಲಂಘನೆಯಾಗಿರುವುದಂತೂ ನಿಜ.
ನಿನ್ನೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರ ಚುನಾವಣೆ ಮುಗಿದಿದೆ. ಅಲ್ಲಿಗೆ ಕರ್ನಾಟಕದ ಒಟ್ಟು ಇಪ್ಪತ್ತೆಂಟು ಕ್ಷೇತ್ರಗಳ ಚುನಾವಣೆ ಮುಗಿದವು. ಈಗ ಉಳಿದಿರುವುದು ಜೂನ್ ನಾಲ್ಕರ ಫಲಿತಾಂಶದ ಕಡೆಗೆ ಎಲ್ಲರ ಚಿತ್ತ. ಫಲಿತಾಂಶದವರೆಗೆ ಕಾಯದೆ ಜನರೇ ಅಲ್ಲಲ್ಲಿ ಫಲಿತಾಂಶ ಪ್ರಕಟಿಸುತ್ತಿದ್ದಾರೆ. ಸೋಲು ಗೆಲುವಿನ ಲೆಕ್ಕದ ಚರ್ಚೆ ಶುರುವಾಗಿದೆ.
ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಹದಿನೈದು ಬಿಜೆಪಿ, ಹನ್ನೆರಡು ಕಾಂಗ್ರೆಸ್, ಒಂದು ಜೆಡಿಎಸ್ ಅಂತ ಒಂದು ಲೆಕ್ಕ. ಇಪ್ಪತ್ತು ಬಿಜೆಪಿ, ಆರು ಕಾಂಗ್ರೆಸ್, ಎರಡು ಜೆಡಿಎಸ್ ಅಂತ ಇನ್ನೊಂದು ಲೆಕ್ಕ. ಎಲ್ಲರೂ ಅವರವರದೇ ಲೆಕ್ಕಾಚಾರದಲ್ಲಿ ಫಲಿತಾಂಶ ಹೇಳುತ್ತಾರೆ. ಇನ್ನು ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಲೆಕ್ಕವೂ ಬಂದಿದೆ. ಈ ಬಾರಿ ಕಾಂಗ್ರೆಸ್ ಗೆಲುವು ನಿಶ್ಚಿತ ಎನ್ನುತ್ತದೆ ಒಂದು ಲೆಕ್ಕ. ಇವರ ಪ್ರಕಾರ ಕೊಪ್ಪಳ, ಸಿರುಗುಪ್ಪ, ಕನಕಗಿರಿ, ಗಂಗಾವತಿ ಕಾಂಗ್ರೆಸ್ಗೆ ಹೆಚ್ಚಿನ ಲೀಡ್ ಕೊಡುತ್ತದೆ. ಉಳಿದಂತೆ ಕುಷ್ಟಗಿ, ಸಿಂಧನೂರು, ಯಲಬುರ್ಗಾ, ಮಸ್ಕಿಗಳು ಬಿಜೆಪಿಗೆ ಅಲ್ಪ ಲೀಡ್ ಕೊಡಬಹುದು. ಹೀಗಾಗಿ ಹೆಚ್ಚಿನ ಲೀಡ್ನಿಂದ ಕಾಂಗ್ರೆಸ್ ಗೆಲ್ಲುತ್ತೆ ಎನ್ನುವ ಲಾಜಿಕ್ ಇವರದು. ಇನ್ನು ಕೆಲವರು ಜಾತಿ ಲೆಕ್ಕಾಚಾರದ ಮೇಲೆ ಕಾಂಗ್ರೆಸ್ ಗೆಲುವು ಸೂಚಿಸುತ್ತಾರೆ. ಕುರುಬರು ಶೇಕಡ ಎಪ್ಪತ್ತರಷ್ಟು ಕಾಂಗ್ರೆಸ್ಗೆ, ಶೇಕಡ ಮೂವತ್ತರಷ್ಟು ಬಿಜೆಪಿಗೆ, ಲಿಂಗಾಯತರು ಶೇಕಡ ನಲವತ್ತು ಕಾಂಗ್ರೆಸ್ಗೆ, ಅರವತ್ತರಷ್ಟು ಬಿಜೆಪಿಗೆ, ಲ ಅಲ್ಪಸಂಖ್ಯಾತರು ಶೇಕಡ ತೊಂಬತ್ತೈದರಷ್ಟು ಕಾಂಗ್ರೆಸ್, ಐದರಷ್ಟು ಬಿಜೆಪಿ, ದಲಿತರು ಒಬಿಸಿ ಅರವತ್ತರಷ್ಟು ಕಾಂಗ್ರೆಸ್ಗೆ, ನಲವತ್ತರಷ್ಟು ಬಿಜೆಪಿಗೆ. ಹೀಗಾಗಿ ಕಾಂಗ್ರೆಸ್ ಗೆಲುವು ಖಚಿತ ಎನ್ನುವ ವಾದ ಇವರದು. ಒಟ್ಟಾರೆ ಲೆಕ್ಕಪತ್ರಕ್ಕೆ ನಿರ್ದಿಷ್ಟ ಆಧಾರಗಳಿಲ್ಲ. ಹೇಳುವವರನ್ನು ಹೇಗೆ ಎಂದು ಕೇಳುವವರು ಯಾರು? ಇವರ ಲೆಕ್ಕ ಫೇಲಾದರೆ ಇವರಿಗೇನಾದರೂ ಶಿಕ್ಷೆ ಉಂಟೇ? ಇಲ್ಲವಲ್ಲ. ಹೀಗಾಗಿ ಲೆಕ್ಕ ಹೇಳುವವರು ಯಾರು ಎಂದು ಸೂಕ್ಷ್ಮವಾಗಿ ಪರಿಶೀಲಿಸಿದರೆ ತಿಳಿಯುತ್ತೆ ಇವರು ಯಾರು ಎಂದು. ಇದು ಜನರ ಲೆಕ್ಕಾಚಾರ. ಆದರೆ ಉಳಿದಂತೆ ಚಾನೆಲ್ಗಳು, ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕೂಡ ಲೆಕ್ಕಾಚಾರ ಶುರುವಾಗಿದೆ. ಇವರ ಲೆಕ್ಕಕ್ಕೂ ಪಕ್ಕ ನಿರ್ದಿಷ್ಟ ಲೆಕ್ಕಾಚಾರ ಇರುವುದಿಲ್ಲ. ಕೆಲವೇ ಜನರನ್ನು ಸಂಪರ್ಕಿಸುತ್ತಾರೆ. ಹೀಗಾಗಿ ಇದು ನಿರ್ದಿಷ್ಟ ಅಲ್ಲ. ಖಚಿತ ಲೆಕ್ಕಕ್ಕೆ ನಾವು ಜೂನ್ ನಾಲ್ಕರವರೆಗೆ ಕಾಯಲೇಬೇಕು.
ಧರ್ಮದ ಆಧಾರದ ಮೇಲೆ ಕ್ರೀಡೆಗಳಲ್ಲಿ ಅಲ್ಪಸಂಖ್ಯಾತರಿಗೆ ಆದ್ಯತೆ ನೀಡಲು ಕಾಂಗ್ರೆಸ್ ಪಕ್ಷ ಉದ್ದೇಶಿಸಿದೆ. ಕ್ರಿಕೆಟ್ ತಂಡದಲ್ಲಿ ಯಾರು ಉಳಿಯುತ್ತಾರೆ ಮತ್ತು ಯಾರು ಉಳಿಯುವುದಿಲ್ಲ ಎಂಬುದನ್ನು ಇದು ನಿರ್ಧರಿಸುತ್ತದೆ ಎಂದು ದ್ವೇಷ ಭಾಷಣದ ಮೂಲಕ ಪ್ರಧಾನಿ ಮೋದಿ ಕೋಮು ಪ್ರಚೋದನೆ ನೀಡಿದ್ದಾರೆ. ಇಂತಹ ಹೇಳಿಕೆ ನೀಡುವುದು ಎಷ್ಟು ಸರಿ ಎಂದು ಕೇಳುತ್ತಾರೆ ಬಸವಂತರಾಯಗೌಡ ಕಲ್ಲೂರು.
ಮಧ್ಯಪ್ರದೇಶದ ಧಾರ್ನಲ್ಲಿ ಚುನಾವಣಾ ರ್ಯಾಲಿಯಲ್ಲಿ ಮಾತನಾಡಿದ ನರೇಂದ್ರ ಮೋದಿ, ಕಾಂಗ್ರೆಸ್ನ ಉದ್ದೇಶವು ಅಲ್ಪಸಂಖ್ಯಾತರಿಗೆ ಕ್ರೀಡೆಯಲ್ಲಿಯೂ ಆದ್ಯತೆ ನೀಡುವುದು. ಇದರರ್ಥ ಧರ್ಮದ ಆಧಾರದ ಮೇಲೆ ಯಾರು ಕ್ರಿಕೆಟ್ ತಂಡದಲ್ಲಿ ಮತ್ತು ಹೊರಗೆ ಇರುತ್ತಾರೆ ಎಂಬುದನ್ನು ಈಗ ನಿರ್ಧರಿಸುತ್ತದೆ ಎಂದು ಹೇಳಿದ್ದಾರೆ. ಮೋದಿಯವರ ಹೇಳಿಕೆಯ ಕ್ಲಿಪ್ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿಯೂ ವೈರಲ್ ಆಗಿದೆ. ಬಿಜೆಪಿಯ ಕರ್ನಾಟಕ ಘಟಕವು ಕಳೆದ ಎರಡು ದಿನಗಳ ಹಿಂದೆ ದ್ವೇಷ ಹರಡುವ ಅನಿಮೇಟೆಡ್ ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿತ್ತು. ವಿಡಿಯೋದಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮತ್ತು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗೂಡಿನಲ್ಲಿ ಮುಸ್ಲಿಮರು ಎಂದು ಬರೆದ ಮೊಟ್ಟೆಯನ್ನು ಇಡುತ್ತಿರುವ ವ್ಯಂಗ್ಯ ಚಿತ್ರಗಳನ್ನು ಒಳಗೊಂಡಿತ್ತು. ಜೊತೆಗೆ ಪರಿಶಿಷ್ಟ ಜಾತಿಗಳು ಪರಿಶಿಷ್ಟ ಪಂಗಡಗಳು ಮತ್ತು ಒಬಿಸಿ, ಹಿಂದುಳಿದ ಇತರೆ ವರ್ಗಗಳು ಎಂದು ತೋರಿಸಲಾಗಿತ್ತು. ವಿಡಿಯೋದಲ್ಲಿ ಗಾಂಧಿಯವರು ಹಕ್ಕಿಗೆ ನಿಧಿ ತಿನ್ನಿಸುತ್ತಿರುವುದನ್ನು ತೋರಿಸಲಾಗಿದೆ. ಅದು ಮುಸ್ಲಿಂ ಮೊಟ್ಟೆಯಿಂದ ಹೊರಬರುವಾಗ ತಲೆಬುರುಡೆಯನ್ನು ಧರಿಸಿರುವುದನ್ನು ತೋರಿಸಲಾಗಿದೆ. ಇದು ಮುಸ್ಲಿಂ ಹಕ್ಕಿಯು ಇತರ ಮೂರು ಮೊಟ್ಟೆಗಳಿಂದ ಹೊರಬರುವ ಮರಿಗಳನ್ನು ದೂರ ತಳ್ಳುವುದು. ನಂತರ ನಗುವಿನ ಧ್ವನಿ ತೋರಿಸಿತು. ಪ್ರಗತಿಪರ ಸಂಘಟನೆಗಳು ಇದನ್ನು ಆಕ್ಷೇಪಿಸಿ ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದವು. ಚುನಾವಣಾ ಆಯೋಗವು ಮಂಗಳವಾರ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ ಎಕ್ಸ್ಗೆ ವಿಡಿಯೋವನ್ನು ತೆಗೆದುಕೊಳ್ಳುವಂತೆ ನಿರ್ದೇಶಿಸಿದೆ. ಇದು ಅಸ್ತಿತ್ವದಲ್ಲಿರುವ ಕಾನೂನು ಚೌಕಟ್ಟನ್ನು ಉಲ್ಲಂಘಿಸಿದೆ ಎಂದು ಹೇಳಿತೇ ಹೊರತು ಬಿಜೆಪಿ ನಾಯಕರ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಂಡಿಲ್ಲ. ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಲು ಬಸವಂತರಾಯಗೌಡ ಕಲ್ಲೂರ್ ಒತ್ತಾಯಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮುಗಿದ ಚುನಾವಣಾ ಕಣ, ರಿಲ್ಯಾಕ್ಸ್ ಮೂಡ್ನಲ್ಲಿ ಅಭ್ಯರ್ಥಿಗಳು. ಮತದಾನ ಮಾಡಲು ಹೊರಟ ದಾರಿ ಮಧ್ಯದಲ್ಲಿ ಹೃದಯಾಘಾತ, ಗಾಂಧಿನಗರದ ಆಂಜಿನಪ್ಪ ಸಾವು. ಶಾಸಕರ ಬಲಗೈಗೆ ಮತದಾನದ ಶಾಹಿ, ಚುನಾವಣೆ ನಿಯಮ ಪಾಲನೆ ಉಲ್ಲಂಘನೆ. ಮುಗಿದ ಲೋಕಸಭಾ ಚುನಾವಣೆ, ಸೋಲು ಗೆಲುವಿನ ಲೆಕ್ಕ ಶುರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಕ್ರಿಕೆಟ್ ಟೀಮ್ನಲ್ಲಿ ಮುಸ್ಲಿಮರೇ ಇರುತ್ತಾರೆ, ಮೋದಿ ಹೇಳಿಕೆ ಎಷ್ಟು ಸರಿ? ಬಸವಂತರಾಯಗೌಡ ಕಲ್ಲೂರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿ ಯು ಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. Nursing G N M, P U C ಕಲಾ ವಿಜ್ಞಾನ ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಡಿಎಂಎಲ್ಟಿ ಮತ್ತು ಡಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು.
ಹಿಂದೆ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur.
S news, ಇದು ನಿಮ್ಮ ಧ್ವನಿ.